ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. ಸ್ಮಿತಾಸ್ ಮ್ಯಾಜಿಕ್ ಹ್ಯಾಂಡ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ರಥಸಪ್ತಮಿ ಪೂಜೆ ವಿಧಾನವನ್ನು ತಿಳಿದುಕೊಂಡ್ರಿ. ಈಗ ಅದರಲ್ಲಿ ನಾನು ನಿಮಗೆ ಸೂರ್ಯನಿಗೆ ಆರ್ಘ್ಯವನ್ನು ಬಿಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಸಾಮಾನ್ಯವಾಗಿ ಪ್ರತಿ ಭಾನುವಾರ ಭಾನುವಾರ ನಾವು ಸೂರ್ಯನಿಗೆ ಆರ್ಘ್ಯವನ್ನು ಬಿಡೋದ್ರಿಂದ ನಾವು ಉತ್ತಮ ಫಲಿತಾಂಶವನ್ನು ಪಡೆಯಬಹುದು. ನಮ್ಮ ಆರೋಗ್ಯದಲ್ಲಿ ಕೂಡ ನೀವು ಒಂದು ಸುಧಾರಣೆಯನ್ನು ಕಾಣ್ತಾ ಹೋಗ್ಬೋದು. ಇದೊಂದು ದೈವಿಕ ಮತ್ತು ದೈಹಿಕ ಪ್ರಯೋಜನಗಳಲ್ಲಿ ನಮಗೆ ಸಿಗುವಂಥದ್ದು. ಹಾಗೆಯೇ ಇದನ್ನು ನಾವು ಯಾವತ್ತಿನ ಪ್ರಾರಂಭ ಮಾಡಬೇಕು ಅಂತಂದರೆ ರಥಸಪ್ತಮಿ ಎಂದು ನಾವು ಮಾಡಲೇಬೇಕಾಗುತ್ತದೆ. ನಂತರದಲ್ಲಿ ಪ್ರತಿ ಭಾನುವಾರ ಭಾನುವಾರ ಮಾಡ್ಬೋದು ಅಥವಾ ದಿನನಿತ್ಯನೂ ಮಾಡಿದ್ರೆ ತುಂಬಾ ಒಳ್ಳೆಯದು. ಯಾಕಂದರೆ ಆ ಒಂದು ಸಮಯದಲ್ಲಿ ಸೂರ್ಯನಿಗೆ ಆರ್ಘ್ಯ ಬಿಡುವಂಥ ಸಮಯ ಅಂದರೆ ಸೂರ್ಯೋದಯದ ಸಮಯದಲ್ಲಿ ನಾವು ಆರ್ಘ್ಯವನ್ನು ಬಿಡ್ತಾ ಹೋಗ್ತೇವೆ. ಆ ಒಂದು ಸಮಯದಲ್ಲಿ ನಮ್ಮ ದೇಹಕ್ಕೆ ಒಂದು ವಿಟಮಿನ್ ಡಿ ಸಿಗುತ್ತೆ, ಜೊತೆಲಿ ನಮ್ಮ ಒಂದು ದೈಹಿಕ ಆರೋಗ್ಯ ಕೂಡ ಚೆನ್ನಾಗಿರ್ತಾ ಹೋಗುತ್ತದೆ. ಸೂರ್ಯನಿಗೆ ಆರ್ಘ್ಯ ಬಿಡಬೇಕಂದ್ರೆ ಮೊದಲು ನಾವು ಒಂದು ಪುಟ್ಟದಾದ ಕಳಸ ತೆಗೆದುಕೋಬೇಕು. ಅದರಲ್ಲಿ ಅರಿಶಿಣ, ಕುಂಕುಮ, ಸ್ವಲ್ಪ ಅಕ್ಷತೆಯನ್ನು ಹಾಕಬೇಕು. ನಂತರದಲ್ಲಿ ಕೆಂಪು ಹೂವನ್ನು ಹಾಕಬೇಕು. ಹಾಗೆಯೇ ಎಕ್ಕದ ಹೂ ಸಿಕ್ಕರೆ ಅದು ಒಂದು ಹಾಕಿದ್ರೆ ಒಳ್ಳೆಯದು, ಇಲ್ಲಾಂದರೆ ಕೆಂಪು ಹೂವು ಅಷ್ಟೇ ಸಾಕು. ಮೊದಲು ನೀವು ರಥಸಪ್ತಮಿ ಪೂಜೆ ವಿಧಾನವನ್ನು ನಾನು ಏನು ತಿಳಿಸ್ಕೊಟ್ಟಿದ್ದೇನೋ ಆ ರೀತಿಯಾಗಿ ಒಂದು ರಥವನ್ನು ಬರೆದು ಸೂರ್ಯನ ಬಿಂಬವನ್ನು ಬರೆದು ನೀವು ಸಂಪೂರ್ಣವಾಗಿ ಪೂಜೆ ಎಲ್ಲ ಆದ ನಂತರದಲ್ಲಿ ಪೂಜೆಯ ಜೊತೆಲಿ ನೀವು ಅದನ್ನು ಸಿದ್ಧತೆ ಮಾಡಿಟ್ಕೋಬೇಕು. ಕಳಸವನ್ನು ಅಂದರೆ ನಾವು ಆರ್ಘ್ಯ ಬಿಡೋದಕ್ಕೆ ನೀರಿನ ಒಂದು ಕಳಸವನ್ನು ಅಂದರೆ ಚಂಬನ್ನು ನಾವು ಸಿದ್ಧತೆ ಮಾಡಿಟ್ಕೋಬೇಕಾಗುತ್ತದೆ. ಅದರ ನಂತರದಲ್ಲಿ ಪೂಜೆ ಎಲ್ಲ ಆದ ಮೇಲೆ ನೀವು ದೀಪಾರಾಧನೆ ಮಾಡಿ ಮಹಾಮಂಗಳಾರತಿ ಮಾಡ್ತೀರಲ್ಲ, ಆದ ನಂತರದಲ್ಲಿ ಯಾವ ರೀತಿ ನಾವು ಅರ್ಘ್ಯವನ್ನು ಬಿಡಬೇಕು ಅಂತಂದರೆ ನಿಮ್ಮ ತಲೆಯ ಮೇಲ್ಭಾಗದಲ್ಲಿರಬೇಕು ನಿಮ್ಮ ಕೈ. ನಿಧಾನವಾಗಿ ನೀವು ಸೂರ್ಯನ ಒಂದು ಮಂತ್ರವನ್ನು ಹೇಳ್ಕೊಂಡು ನೀವು ಬಿಡ್ತಾ ಹೋಗಬೇಕು. ಆ ಮಂತ್ರವನ್ನು ನಿಮಗೆ ಡಿಸ್ಪ್ಲೇ ಮೇಲೆ ಹಾಕ್ತಾ ಹೋಗ್ತೇನೆ.
ಅರ್ಘ್ಯ ಬಿಡುವ ಸಮಯದಲ್ಲಿ ಆ ಸೂರ್ಯನ 12 ನಾಮಗಳನ್ನು ಹೇಳ್ಕೊಂಡ್ರೆ ತುಂಬಾನೇ ವಿಶೇಷವಾದ ಫಲ ಸಿಗುವಂಥದ್ದು.
ಸೂರ್ಯನ 12 ನಾಮಗಳನ್ನು ಹೇಳಿಕೊಂಡು ನೀವು ಆರ್ಘ್ಯವನ್ನು ಬಿಡಬೇಕಾಗುತ್ತದೆ. ಓಂ ಸೂರ್ಯಾಯ ನಮಃ, ಓಂ ಭಾಸ್ಕರಾಯ ನಮಃ, ಓಂ ರವಾಯ ನಮಃ, ಓಂ ಮಿತ್ರಾಯ ನಮಃ, ಓಂ ಭಾನವೇ ನಮಃ, ಓಂ ಖಗಾಯ ನಮಃ, ಓಂ ಪುಷ್ಣೇ ನಮಃ, ಓಂ ಮಾರಿಚಾಯ ನಮಃ, ಓಂ ಆದಿತ್ಯಾಯ ನಮಃ, ಓಂ ಸಾವಿತ್ರೇ ನಮಃ, ಓಂ ಅರ್ಕಾಯ ನಮಃ ಅಂತ ಹೇಳ್ಕೊಂಡು ನೀವು ಆ ಒಂದು 12 ನಾಮಗಳನ್ನು ಹೇಳ್ಕೊಂಡು ನೀವು ನಿಧಾನವಾಗಿ ಆ ನೀರನ್ನು ಕೆಳಗೆ ಹಾಕ್ತಾ ಹೋಗಬೇಕು.
12 ನಾಮಗಳನ್ನು ಕೂಡ ನಾನು ನಿಮಗೆ ಒಂದು ಡಿಸ್ಪ್ಲೇ ಮೇಲೆ ಹಾಕಿರ್ತೇನೆ. ಓಂ ಸೂರ್ಯಾಯ ನಮಃ, ಓಂ.
ಒಂದು ಗಿಡದ ಮೇಲೆ ಹಾಕಿದ್ರೆ ಒಳ್ಳೆಯದು. ಕಾರಣ ಏನಪ್ಪ ಅಂತಂದರೆ ಆ ಹಾಕಿದಂಥ ನೀರು ನಿಮ್ಮ ಕಾಲಿನ ಮೇಲೆ ಬೀಳೋದಕ್ಕೆ ಹೋಗಬಾರ್ದು. ಹಾಗಾಗಿ ಆದಷ್ಟು ನಿಮ್ಮ ಟೆರೆಸ್ ಮೇಲೆ ಹೋಗಿ ನೀವು ಅಲ್ಲಿಂದ ನೀವು ಹಾಕ್ಬೋದು. ಅಥವಾ ನಿಮಗೆ ಎಲ್ಲಿ ಸೂರ್ಯನ ಬೆಳಕು ಜಾಸ್ತಿ, ಸೂರ್ಯನ ಕಿರಣಗಳು ಹೆಚ್ಚಾಗಿ ಎಲ್ಲಿ ಬೀಳುತ್ತೋ ಅಲ್ಲಿ ನೀವು ನಿಂತ್ಕೊಂಡು ಸೂರ್ಯನಿಗೆ ಆರ್ಘ್ಯವನ್ನು ಬಿಡುವುದು ಒಳ್ಳೆಯದು. ಒಂದೊಂದು ನಾಮವನ್ನು ನೀವು ಹೇಳ್ಕೊಳ್ತಾ ಹೇಳ್ಕೊಳ್ತಾ ಸೂರ್ಯನನ್ನು ನೋಡಿಕೊಂಡು ನೀವು ಒಂದು ಆರ್ಘ್ಯವನ್ನು ಬಿಡ್ತಾ ಹೋಗಬೇಕಾಗುತ್ತದೆ. ನೋಡಿ, ನಿಧಾನವಾಗಿ ನೀರನ್ನು ಹಾಕಬೇಕು. ಈ ರೀತಿಯಾಗಿ ನೀವು ಸೂರ್ಯನಿಗೆ ಆರ್ಘ್ಯವನ್ನು ಬಿಡಬೇಕಾಗುತ್ತದೆ. ಸೂರ್ಯನಿಗೆ ಆರ್ಘ್ಯವನ್ನು ಅರ್ಪಿಸೋದ್ರಿಂದ ನಮ್ಮ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿ ಹೆಚ್ಚಾಗಿ ಸಿಗ್ತಾ ಹೋಗುತ್ತದೆ. ಹಾಗೆಯೇ ನಮ್ಮಲ್ಲಿ ಒಂದು ಅಂದರೆ ನಮ್ಮ ಪ್ರತಿಯೊಬ್ಬರ ಒಂದು ವ್ಯಕ್ತಿಯ ಒಂದು ದೈಹಿಕ ಕಾಯಿಲೆಗಳಿಂದ ಕೂಡ ದೂರವಿರ್ತೇವೆ.
ಸೂರ್ಯನ ಒಂದು ಬೆಳಕಿನಿಂದ ನಮ್ಮಲ್ಲಿ ಒಂದು ವಿಟಮಿನ್ ಡಿ ಕೂಡ ನಮಗೆ ಸಿಗ್ತಾ ಹೋಗುತ್ತದೆ. ನಾವು ಏನಕ್ಕೆ ಆರ್ಘ್ಯವನ್ನು ಅರ್ಪಣೆ ಮಾಡಬೇಕು ಅಂದರೆ, ನಮ್ಮ ಒಂದು ಹಿಂದೂ ಧರ್ಮದಲ್ಲಿ ಸೂರ್ಯನಿಗೆ ಆರ್ಘ್ಯವನ್ನು ಅರ್ಪಣೆ ಮಾಡೋದ್ರಿಂದ ಸೂರ್ಯ ದೇವರಿಗೆ ಭಕ್ತಿ ಮತ್ತು ಕೃತಜ್ಞತೆಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಇದೇ ಸಮಯದಲ್ಲಿ ನಾವು ವೈಜ್ಞಾನಿಕ ದೃಷ್ಟಿ ನೋಡೋದಾದರೆ, ಒಂದು ಸೂರ್ಯನ ಬೆಳಕಿನಿಂದ ನಮಗೆ ವಿಟಮಿನ್ ಡಿ ಸಿಗುತ್ತೆ, ಹಾಗೆ ದೇಹದಲ್ಲಿ ನಮ್ಮ ಒಂದು ಆರೋಗ್ಯ ಕೂಡ ಹೆಚ್ಚಾಗ್ತಾ ಹೋಗುತ್ತದೆ. ಈ ರೀತಿಯಾಗಿ ನೀವು ನಿಧಾನಕ್ಕೆ ಆರ್ಘ್ಯವನ್ನು ಬಿಡ್ತಾ ಹೋಗಬೇಕಾಗುತ್ತದೆ. ಹಾಗೆ ಸೂರ್ಯನಿಗೆ ಸಂಬಂಧಪಟ್ಟಂಥ ಇನ್ನೂ ಹೆಚ್ಚಿನ ಒಂದು ಮಂತ್ರಗಳನ್ನು ಕೂಡ ನಾನು ಒಂದು ಡಿಸ್ಪ್ಲೇ ಮೇಲೆ ಹಾಕಿರ್ತೇನೆ. ಆ ಎಲ್ಲ ಮಂತ್ರಗಳನ್ನು ಕೂಡ ನೀವು ರಥಸಪ್ತಮಿ ದಿವಸ ಹೇಳ್ಕೊಂಡು ಪೂಜೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ನಿಮಗೆಲ್ಲರಿಗೂ ಸಹ ಗೊತ್ತಿರುವ ಹಾಗೆ ನಮಗೆ ರಥಸಪ್ತಮಿ ಇರುವಂಥದ್ದು 16ನೇ ತಾರೀಕು ಶುಕ್ರವಾರ ಇರುವಂಥದ್ದು. ಅಂದು ನಮಗೆ ಸೂರ್ಯೋದಯದ ಸಮಯ ಅಂತ ಬಂದಾಗ 6:48. ಆ ಒಂದು ಸಮಯದಲ್ಲಿ ಅದಕ್ಕೂ ಮುಂಚೆ ನೀವು ಸ್ನಾನವನ್ನು ಮಾಡಿಕೊಂಡು ನಂತರದಲ್ಲಿ ನೀವು ಸೂರ್ಯನಿಗೆ ಆರ್ಘ್ಯವನ್ನು ಬಿಡಬೇಕಾಗುತ್ತದೆ. ಸೂರ್ಯನಿಗೆ ಸಂಬಂಧಪಟ್ಟಂತೆ ಆದಿತ್ಯ ಹೃದಯ ಹೇಳ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ಆದಿತ್ಯ ಹೃದಯ ಹೇಳ್ಕೊಳ್ಳಿ. ಹಾಗೆಯೇ ಕೆಲವೊಂದು ಮಂತ್ರಗಳನ್ನು ಕೂಡ ನಾನು ಡಿಸ್ಪ್ಲೇ ಮೇಲೆ ಹಾಕಿರ್ತೇನೆ. ಆ ಒಂದು ಮಂತ್ರಗಳನ್ನು ಕೂಡ ನೀವು ಹೇಳ್ಕೊಂಡು ಪೂಜೆಯನ್ನು ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗ್ತಾ ಹೋಗುತ್ತದೆ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರುವಂಥ ಮಾಹಿತಿ ಹೇಗೆ ಅನಿಸ್ತು ಅಂತ ಹೇಳಿ ನನಗೊಂದು ಅನಿಸಿಕೆ ಮೂಲಕ ನನಗೊಂದು ಕಮೆಂಟ್ ಮಾಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಓಂ ಸಾವಿತ್ರೇ ನಮಃ, ಓಂ ಅರ್ಕಾಯ ನಮಃ, ಓಂ ಹಿರಣ್ಯ ಗರ್ಭಾಯ ನಮಃ.
Thank you.
ಈ ರೀತಿಯಾಗಿ ನೀವು 12 ನಾಮಗಳನ್ನು ಹೇಳ್ಕೊಂಡು ಸೂರ್ಯನಿಗೆ ಆರ್ಘ್ಯ ಬಿಡಿ. ಅದರ ನಂತರ ನೀವು ಆದಿತ್ಯ.